ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು PKL points table ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳಬೇಕು. ನಮ್ಮ ಬುಲ್ಸ್ ತಂಡ ಎಷ್ಟನೇ ಸ್ಥಾನದಲ್ಲಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರೆಸೆಂಟ್ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬಂದು ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ 2023ಗೆ ಬೆಂಗಳೂರು ಬುಲ್ಸ್ನಿಂದ ಗೇರ್ನ ಶಿಫ್ಟ್ ಮಾಡಬೇಕು, ಇನ್ನು ಸೋಲ್ಬಾರ್ದು ಅಂತ ಹೇಳ್ತೀನಿ. ಬ್ಯಾಕ್ ಟು ಬ್ಯಾಕ್ ಎರಡು ವಿಕ್ಟರಿ ಗಳಿಸ್ಕೊಂಡಿದ್ದಾರೆ. ಈಗ ಹ್ಯಾಟ್ರಿಕ್ ಗೆಲುವಿನೊಂದಿಗೆ ಮುನ್ನುಗ್ಗಬೇಕು ಅಂತ ಹೇಳ್ತೀನಿ ಗುರು. ಈಗ ನೆಕ್ಸ್ಟ್ ಮ್ಯಾಚ್ ಪುಣೇರಿ ಪಲ್ಟನ್ಸ್ ವಿರುದ್ಧ ಇದೆ. ಅಲ್ಲಿ ಗೆದ್ದು ಪಾಯಿಂಟ್ಸ್ ಟೇಬಲ್ ಅಗ್ರಸ್ಥಾನಕ್ಕೆ ಹೋಗೋ ಸಾಧ್ಯತೆ ಹೆಚ್ಚಾಗಿದೆ ನಮ್ಮ ಬುಲ್ಸ್ ತಂಡ ಅಂತ ಹೇಳ್ತೀನಿ. ನಮ್ಮ ಬುಲ್ಸ್ ಬಿಟ್ಟರೆ ಬೇರೆ ಯಾವ ತಂಡಗಳು ಕೂಡ 6 ಪಂದ್ಯ ಆಡಿಲ್ಲ ಅಂತ ಹೇಳ್ಬೇಕು. ನಮ್ಮ ಬುಲ್ಸೇ 6 ಮ್ಯಾಚ್ ಆಡಿರೋ ನೋಡ್ತಾ ಇರ್ಬೋದು. ಬೆಂಗಾಲ್ ವಾರಿಯರ್ಸ್ ಮೊದಲನೇ ಸ್ಥಾನದಲ್ಲಿದೆ, ಗುಜರಾತ್ ಜೈಂಟ್ಸ್ ಅವ್ರದ್ದು 2ನೇ ಸ್ಥಾನದಲ್ಲಿದೆ, ಮತ್ತು ಹರಿಯಾಣ ಸ್ಟೀಲರ್ಸ್ ಅವ್ರದ್ದು 3ನೇ ಸ್ಥಾನದಲ್ಲಿದ್ದಾರೆ, ಮತ್ತು Bengaluru Bulls ಅವರು 4ನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೇಕು. 3ನೇ ಸ್ಥಾನದಲ್ಲಿದ್ದರೆ ಈಗ 4ನೇ ಸ್ಥಾನಕ್ಕೆ ಇಳಿದಾರೆ ಅಂತ ಹೇಳ್ಬೇಕು. UPS ತಂಡ 5ನೇ ಸ್ಥಾನದಲ್ಲಿದ್ದಾರೆ, ಪುಣೇರಿ ಪಲ್ಟನ್ಸ್ ಅವರು 6ನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೇಕು. ಪಟ್ನಾ ಪೈರೇಟ್ಸ್ 7ನೇ ಸ್ಥಾನದಲ್ಲಿದ್ದಾರೆ, you Mumba 8ನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೇಕು. ಮತ್ತು ತೆಲುಗು ತಮಿಳ್ ತಲೈವಾಸ್ 9, ಜೈಪುರ್ ಪಿಂಕ್ 10, ಮತ್ತು ದಬಾಂಗ್ ಡೆಲ್ಲಿ 11, ಮತ್ತು ತೆಲುಗು ಟೈಟನ್ಸ್ 12 ಅಂತ ಹೇಳ್ಬೇಕು. ತೆಲುಗು ಟೈಟನ್ಸ್ ಯಾರೇ ಬಂದರೆ ಯಾರೇ ಬಿಟ್ಟರು ಅವ್ರ ಫಾರ್ಮ್ನ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡ್ತಿದೆ ಅಂತ ಹೇಳ್ಬೇಕು. ಅವರು ಸತತ 2 ವರ್ಷದ ನಮ್ಮ ಮ್ಯಾಚ್ ನೋಡಿದೆ ಒಂದು ಇದರಲ್ಲಿ ಅವ್ರು 2 ವರ್ಷದ ಪಂದ್ಯ ತಗೊಂಡ್ರೆ ಒಂದು 5 ಮ್ಯಾಚ್ ಗೆದ್ದಿದ್ದಾರೆ ಅಷ್ಟೇ ಅಂತ ಹೇಳ್ಬೇಕು. ಟೋಟಲಾಗಿ 5 ಪಂದ್ಯ ಗೆದ್ದಿದ್ದು ಅಂತ ಹೇಳ್ಬೇಕು. ಅವರು ಒಂಥರ ಬ್ಯಾಡ್ ಅದೇನಪ್ಪ ಟೀಮ್ ಒಂಥರ ಸರಿಯಾಗಿಲ್ಲ ತೆಲುಗು ಟೈಟನ್ಸ್ ಅಂತ ಹೇಳ್ಬೇಕು. ಪವನ್ ಶೆರಾವತ್ ಅವ್ರು ಹೋದ್ರು ಕೂಡ ಅವ್ರದ್ದು ಅದೇ ಬೆಳೆ ಕಾಣ್ತಾರೆ, ಏನೋ ಮಾಡೋಕ್ಕಾಗೋದಿಲ್ಲ. ಇಲ್ಲಿಂದ ಬುಲ್ಸ್ನ ಗೇರ್ನ ಶಿಫ್ಟ್ ಮಾಡ್ಕೊಂಡು ಟೇಬಲ್ ಟಾಪಲ್ಲಿ ಹೋಗೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೇಕು. ಪುಣೇರಿ ಪಲ್ಟನ್ಸ್ ವಿರುದ್ಧ ಗೆಲ್ತು ಅಂತಂದರೆ 2 ಅಥವಾ 1ನೇ ಸ್ಥಾನಕ್ಕೆ ಹೋಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಬುಲ್ಸ್ ಅಂತ ಹೇಳ್ತೀನಿ. ನೀವೇ ಕಳಿಸೋ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ಟಾಟಾ ಬೈ ಬೈ, ನಮಸ್ಕಾರ, ಜೈ Bengaluru Bulls. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.